ಹಗ್ಗ ಹಗ್ಗ ವೈರಸ್ ಹಾಕ್ಬಿಡು. ಬನ್ನಿ ಸರ್.
ಹಾಂ ನೋಡ್ರಿ.
ಹೌದು,
ನಾನು ನೆನ್ನೆ ಬರ್ತಾರೆ ಅಂತ ಇದ್ದೆ.
ಹೌದಾ?
ನೆನೆ ಅದು ಬಿಟ್ಟಿರೋದ್ರಿಂದ
ನನ್
ಗಲಾಟೆ ಮಾಡ್ತಾರೆ. ಸೋಲಾರ್ ಕೊಟ್ಟಿಲ್ಲ ನಿಮಗೆ?
ಆನೆ ಆನೆ ದಾಳಿ ಮಾಡಿರುವ ವಿಡಿಯೋ ಇದಾಗಿರ್ತದೆ.
ಏನೂ ಆಗಿಲ್ಲ.
ಗೌರ್ಮೆಂಟಿಗೆ ಸೋಲಾರ್ ಕೊಡ್ದಿಲ್ಲ ಅದು.
ಇದ್ದಾಡ್ತಾರೆ ಇಲ್ಲಿ
ಹಾಂ ದಾಟ್ತೀನಿ. ಹಾಂ,
ಮಣ.
ಓ ಮಳೆ ಹೋದು ಎಲ್ಲ ಇದಾಗೋಯ್ತು.
ಹ್ಞೂ
ಓ, ಇಷ್ಟು ದಪ್ಪ ಇದ್ದ. ಹಾಂ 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 ನೀನು ಕರೆಕ್ಟ್ ಅವತ್ತು ಹೇಳಿ ಅದೇ ಮೂರ್ನಾಲ್ಕು ದಿನ ಆಗೋಯ್ತಲ್ಲ.
ಅದೇ ಅವತ್ತು ನಾನು ಆರಲ್ಲಿ ಹೇಳ್ದ್ನಲ್ಲ, ಅವತ್ತು ಬಂದಿತ್ತು ಇದು.
ಹಾಂ ನೋಡಿ ಇಲ್ಲಿ ಇಲ್ಲಿಗೆ ಇಲ್ಲಿಗೆ ಬಂದಿದ್ದಾ?
ಹಾಂ, ಇಲ್ಲಿಗೆ.
ಆ ಮರ ಮರ ಈ ಮರ ಎಲ್ಲ ಇದು ಮಾಡ್ತಾ.
ಹಾಂ,
ಓಹೋ ಹೋ ನೋಡಿ.
ನೆನ್ನೆ ಆಗಿದ್ರೆ ಸಹ, ನೆನ್ನೆ ಆಗಿದ್ರೆ ಒಳ್ಳೆ
ಹಾಂ ಹಾಂ ನೀಟಾಗಿ ಈಗಲೂ ಕಾಣ್ತದಲ್ಲ ಸ್ವಾಮಿ. <laughs> ನೆನ್ನೆ ಹಾಕಿ ಈಗಲೂ ಆ ಹೆಜ್ಜೆ ಎಲ್ಲ ಕಾಣಿಸ್ತದಲ್ಲ.
ನೆನ್ನೆ ನಮ್ಮದೇ ನಮ್ಮದೇ ಕಡೆ ಹೊಲ.
ಹಾಂ,
ಏನು ಮಾಡೋದು ನಾನು? ನನಗೆ ಯಾರು ಫಾರೆಸ್ಟ್ನವ್ರು ಬಂದೇ ಒಂದು ಸೋಲಾರ್ ಕೊಡ್ರಿ ಅಂದರು ಕೊಂಡಾರರು.
ಸೋಲಾರ್ ಕೊಡಲ್ಲ,
ಏನೂ ಇಲ್ಲ ನನಗೇನು ಗೌರ್ಮೆಂಟ್ಸ್
ಗೌರ್ಮೆಂಟ್ ಕೊಟ್ಟರೆ ಕೊಟ್ಟಿರ್ಬೇಕಾಯ್ತು, ಒಂದು ಯಾಕೆ ಕೊಡಿದ್ರೆ ಊರೊಳಗೆ ಅಷ್ಟೇ.
ನನಗೆ ಬಂದು ಗೌರ್ಮೆಂಟ್ ಸಹ ಇದೇ ಹತ್ರ ಮಾತ್ರ ಒಂದೂ ಆಗಿಲ್ಲ,
ಗೌರ್ ಗೌರ್ಮೆಂಟ್ ಸೌಲಭ್ಯಗಳಿಲ್ಲ, ಸೋಲಾರ್ ವ್ಯವಸ್ಥೆ ಇಲ್ಲ.
ಏನೂ ಆಗಿಲ್ಲ. ಹಾಂ ಹಾಂ
ಓ ಆ ಕಡೆ ಎಲ್ಲ ಕೊಟ್ಟಿದ್ದಾರಾ?
ಎಲ್ಲ ಮನೆಗೆಲ್ಲ ಕೊಟ್ಟವ್ರೆ, ಇದಾಗ ಇವನು ಕೊಡ್ದಿರ ಅಂದಾಗ
ಹಾಂ ಆ ಕಡೆ ಎಲ್ಲ ಕೊಟ್ಟವ್ರೆ, ಎಲ್ಲರಿಗೂ ಕೊಟ್ಟವ್ರೆ.
ನಿಮ್ಮೊಬ್ರಿಗೆ ಯಾಕೆ ಕೊಟ್ಟಿಲ್ಲ?
ಒಬ್ರಿಗೆ ಅಂದರೆ ನಾನು ನಮ್ಮ ಅಪ್ಪ ತೀರೋದಾಗ ನಾನು ಒಟ್ಟು ಊರ್ನಿ ಇರ್ಲಿಲ್ಲ ನಾನು ಇದು.
ಊರ್ಲಿರ್ಲಿಲ್ಲ. ಓ ಲೇಟಾಗಿ ಬಂದೆ, ಎಲ್ಲೆಲ್ಲೋ ದೇಶಾಂತರ ಹೋಗ್ಬಿಟ್ಟೇನೋ.
ಹಾಂ, ಹೌದು ಸರ್.
ಓ
ಇಲ್ಲ, ದೇಶಾಂತರ ಎಲ್ಲೂ ಹೋಗ್ದಿಲ್ಲ ಇದು.
ನೀನು ಸ ಎಲ್ಲೆಲ್ಲ ಸುತ್ಕೊಂಡು ಹೋದೆ. ಆ ಆಮೇಲೆ ಯಾವ ಊರು ಯಾವುದು ಲೈಕ್ ಇಲ್ಲ ಅಂದ್ಬಿಟ್ಟು ನಿಮ್ಮೂರಿಗೆ ಬಂದು ಸೇರ್ಕೊಂಡೆ.
ಹ್ಞೂ
ಸರಿ ಅಲ್ವಾ?
ಆಮೇಲೆ ಎಲ್ಲ ಬಂದು ಅಕ್ಕಿ ಕಾರ್ಡು, ಆಧಾರ್ ಕಾರ್ಡು ಎಲ್ಲ ಅದ.
ಎಲ್ಲ ಇದೆ. ನಿಂಗೆ ಒಂದು ಸೋಲಾರ್ ವ್ಯವಸ್ಥೆ ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಕೊಟ್ಬಿಟ್ರೆ
ಹಾಂ ಸರಿ, ಒಂದು ಅರ್ಜಿ ಕೊಡಿ, ಕೊಟ್ಟು ನೋಡಿ ಅಲ್ಲಿ ಸಂಬಂಧಪಟ್ಟವ್ರಿಗೆ ಒಂದು ಅರ್ಜಿ ಕೊಡಿ. ಅರ್ಥ ಆಯ್ತಾ?
ಸರ್ ನಾವು ನಮಗೆ ಒಟ್ಟು ಗೊತ್ತಿಲ್ಲ ನಮಗೆ ಯಾರು.
ಗೊತ್ತಿಲ್ಲ. ಸರಿ, ಅದು ಹೇಳ್ಕೊಡ್ತೀನಿ, ಹಂಗೆ ಮಾಡಿ.
ಹ್ಞೂ
ಹಾಂ, ಈ ಕಡೆ ಬನ್ನಿ ಒಂಚೂರು. ಬಂಧುಗಳೇ, ಇದುವೇ ಕೊಕ್ಬೋರೆ ಗ್ರಾಮ. ಸೊ ಇಲ್ಲಿ ನಮ್ಮ ರೈತ ಬಾಂಧವರು ನೋಡಿ ಈ ಥರ ಹಲಸು ಮತ್ತು ಮಾವಿನ ಮರ ಈ ಥರ ಎಲ್ಲ ಬೆಳ್ಕೊಂಡು ಏನೋ ಅವರ ಒಂದು ಜೀವನೋಪಯೋಗವನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಮಾವಿನ ಮರ
ಸೊ ಇಲ್ಲಿ ಏನಾಗ್ತದೆ ಅಂದರೆ ಒಂದಷ್ಟು ಇದು ಅರಣ್ಯ ಪ್ರದೇಶ ಪಕ್ಕದಲ್ಲೇ ಇರುವುದರಿಂದ ಕಾಡಾನೆಗಳು ಆಗಮಿಸಿ ನೋಡಿ ದಾಳಿ
ನೋಡಿ ಸರ್.
ನೋಡಿ ಈ ಥರ ಕೋತಿಗಳು ನೋಡಿ ರೈತರಿಗೆ ತುಂಬ ಸಂಕಷ್ಟವನ್ನು ನೀಡ್ತೈತೆ.
ಹ್ಞೂ
ಅರ್ಧ ಈ ಥರ ಈ ರೀತಿ ಕೋತಿಗಳು ಮತ್ತೆ ಆನೆ, ಆನೆಗಳು, ಕೋತಿಗಳು ಇವ್ರಿಗೆ ಯಾವುದೇ ಥರದ ಒಂದು ಬೆಳೆಗೆ ಅವಕಾಶಗಳನ್ನು ಮಾಡಿಕೊಡ್ತಾ ಇಲ್ಲ ಸರ್.
ಆನೆ, ಕೋತಿ, ಹಂದಿ.
ನೋಡಿ, ಈ ಥರ ನೇರವಾಗಿ ನೋಡಿ ಹೆಜ್ಜೆ ಗುರುತುಗಳನ್ನ ತಾವು ವೀಕ್ಷಣೆ ಮಾಡ್ಬೋದು. ಒಳ್ಳೆ ರಾಜಾರೋಷವಾಗಿ ಆನೆ ನಡೆದದ್ದೇ ದಾರಿ ಅಂತ ಸುಮ್ಮನೆ ಹೇಳಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ಹೆಜ್ಜೆ, ಇಲ್ಲೊಂದು ಹೆಜ್ಜೆ ಹೆಂಗ್ ಬಂದು ನುಗ್ಗಿದೆ ನೋಡ್ರಿ. ಹಾಂ, ಡೈರೆಕ್ಟ್ ಇಲ್ಲಿಗೆ ಬಂದು ದಾಳಿ ಮಾಡೋಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಸೊ ಎಲ್ಲಿ ಗಂಟ ಬಂದಿತ್ತು?
ಸರ್ ಇದು ನೋಡಿ, ಮರ ಬಂದು ಎಲ್ಲ ಕಿತ್ತದೆ.
ಮರ ಕಿತ್ತದೆ,
ಬಂದು ಇಲ್ಲೇ ಮೂರು ಹಸ್ಗಳು ಸರ್.
ಹಸ್ಗಳು. ಹಾಂ, ಈ ಬೆದ್ರು ಬಿಟ್ಟವೆ.
ಹ್ಞೂ, ಹಸ್ಗಳು ಕಟ್ಟಾಕೊಂತೀನಿ. ಹ್ಞೂ,
ಹಾಂ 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 ಹಾಂ. ಆಮೇಲೆ ಹಲ್ಸಿನ ಮರ ಕಿತ್ಕೊತ ಒಂದಲ್ಲ, ಅಲ್ಲಿ ಅಲ್ಲಿ ಕಿತ್ತಾಕಿದೆ.
ಹಂಚಲ್ ಮರ ಅಲ್ಲೇ ಕಿತ್ತದ. ಹ್ಞೂ ಹ್ಞೂ.
Okay okay. ಇದು ಇದೆಲ್ಲ ಎಳ್ದಾಗ್ತದೆ
ಇದು ಮಾವಿನ ಮರ ಎಲ್ಲ ಯಾವ್ದಾಗ್ತದೆ ಸರ್.
ಮಾವಿನ ಮರ, ಆಮೇಲೆ ಬಾಳೆ ಮರ
ಬಾಳೆ ಮರ ನೋಡಿ, ಬಾಳೆ ಮರ ಎಲ್ಲ ನುಣ್ಣಗೆ ಎಲ್ಲ ತಿಂದಾಕ್ತದೆ ಸರ್.
ತಿಂದ್ಬಿಡ್ತಾಯಿವೋ?
ಹ್ಞೂ, ಅದೆಲ್ಲ ತಿಂದ್ಬಿಟ್ಟು.
ಓ, ಅವೆಲ್ಲ ತಿಂದಾಕಿದೆ.
ಹ್ಞೂ
ಓಹೋ ಹೋ ಹೋ ಹೋ,
ಹ್ಞೂ.
ದೇವ್ರೇ ದೇವ್ರೇ. ನೋಡಿ, ಈ ರೀತಿ ಹ್ಮ್ ಸಮಸ್ಯೆಗಳನ್ನು ನಮ್ಮ ರೈತರು ಮಹೇಶವರು ಮಹೇಶವರು ಕೊಕ್ಪುರೆ ಮಹೇಶವರು ಎದುರಿಸ್ತಾ ಇದ್ದಾರೆ. ದಯವಿಟ್ಟು ಇವ್ರಿಗೆ ಸಂಬಂಧಪಟ್ಟವರು ಇವ್ರು ಬೇಕಾದಂತಹ ಒಂದು ಬೆಳೆಗೆ, ಇವ್ರು ಬೆಳೆ ಬೆಳೆಯಲು ಇವ್ರು ಬೇಕಾದಂತಹ ಒಂದು ಪೂರಕ ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕು. ಇವ್ರಿಗೆ ಸೋಲಾರ್ ವ್ಯವಸ್ಥೆಯ ಅವಶ್ಯಕತೆ ಇದೆ ಸರ್. ಸೋಲಾರ್ ವ್ಯವಸ್ಥೆ ಕೊಡ್ತಾ ಇಲ್ಲ ಸರ್. ನಾನು ಏನೋ ನಮ್ಮ ತಂದೆಯವರಿದ್ದಂತಹ ಸಂದರ್ಭದಲ್ಲಿ ನಾನು ಬೇರೆ ಹೊರವಲಯದ ಊರುಗಳಿಗೆ ಹೊರಟೋದೆ, ಆದ್ದರಿಂದ ನನಗೆ ಸೋಲಾರ್ ಸೌಲಭ್ಯ ಸಿಕ್ಕಿಲ್ಲ. ನನ್ನ ಹತ್ರ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲವೂ ದಾಖಲಾತಿಗಳಿವೆ. ಹಾಗೆ ಜಮೀನು ಜಮೀನು ಸಂಬಂಧಿತ ದಾಖಲಾತಿ ಇದೆ.
ಜಮೀನು ಸರ್ ಇದು ಮೂರು ಎಕರೆ.
ಮೂರು ಎಕರೆ ಇದೆಯಾ?
ಹ್ಞೂ, ಮೂರು ಎಕರೆ.
ಎಲ್ಲ ಪ ಇದಿದೆ ಇರ್ತಾನೆ, ಎಲ್ಲ ಪಟ್ಟ ಎಲ್ಲ ಇದೆ, ನ ಜಮೀನಿಗೆ ಸಂಬಂಧಪಟ್ಟದ್ದೆಲ್ಲ ಇದೆ.
ಎಲ್ಲ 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 ಪಟ್ಟ.
ಆದರೆ ನಮಗೆ ಸೋಲಾರ್ ಸೌಲಭ್ಯ ಸಿಗ್ತಾ ಇಲ್ಲ. ಆನೆ ಮತ್ತು ಕೋತಿ ದಾಳಿಯಿಂದ ನನಗೆ ಬೆಳೆ ನಾಶ ಆಗ್ತಾ ಇದೆ. ಸೊ ಇವತ್ತು ನೋಡಿ ಈ ಥರ ಎಲ್ಲ ಉತ್ತು ಬಿತ್ತೋದಕ್ಕೆ ಹೆದರ್ಕೊತಾ ಇದ್ದೀನಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ. ಸೊ ಏನು ಹಾಕಲ್ವಲ್ಲಿ?
ಏ ಅದೇ ಸರ್, ನಾನು ಎಲ್ಲ ಬಂದು ರಾಗಿ ಜೋಳ ಬೆಳೀತಿದ್ದೆ.
ಹಾಂ
ಇವಾಗ ಬಂದು ಆನೆ ಕಾಟದಿಂದ, ಇವಾಗ ಕೋತಿ ಹಂದಿ ಕಾಟದಿಂದ ನಾನು ಏನೂ ಬೆಳಕಾಗ್ದಿಲ್ಲ ಸರ್.
ಹಾಂ, ಬೆಳೆಯೋಕ್ಕಾಗಲ್ಲ, ಎಲ್ಲ ಬಂದು ತಿಂದು ಎಲ್ಲ ಉಡಿಸ್ ಮಾಡ್ಬಿಡ್ತದೆ.
ಎಲ್ಲ ತಿಂದು ಎಲ್ಲ ಹಾಳು ಮಾಡ್ಬಿಟ್ಟು ಹೋಗ್ಬಿಡ್ತವೆ. ಇಲ್ಲೇ ನೋಡಿ ಸರ್, ನೀವೇ ಎಲ್ಲ ನದಿ ನೋಡ್ತಾರೆ.
ಗೊತ್ತು ಗೊತ್ತು, ನೋಡ್ದಲ್ಲ, ಅದು ಮನೆಗೆ ಬಂದದಲ್ಲ ಡೈರೆಕ್ಟು.
ಹಾಂ,
ನೋಡಿ, ಈ ರೀತಿ ಆನೆಗಳ ಒಂದು ಏನೋ ಸಮಸ್ಯೆ ಈ ಒಂದು ಕೊಕ್ಕಬೋರೆ ಗ್ರಾಮದಲ್ಲಿ ಯಥೇಚ್ಛವಾಗಿದೆ. ಸೊ ಗ್ರಾಮಸ್ಥರು ಪಾಪ ಅವರು ಬೆಳೆ ಹಾನಿಯನ್ನು ಮಾಡಿಕೊಂಡು ಸಂಕಷ್ಟದ ಜೀವನವನ್ನು ಎದುರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಇವ್ರಿಗೆ ಸೂಕ್ತ ಪರಿಹಾರವನ್ನು ಒದಗಿಸಿ ಕೊಡಬೇಕು ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ.
ನಮ್ಗೆ ಏನಾರು ಗೌರ್ಮೆಂಟ್ನಿಂದ ಏನಾರು ಒಂದು ಒಂದು ಸೌಲಭ್ಯ, ಒಂದು ಸೋಲಾರ್ ಒಂದು ಹಾಕ್ಸ್ಕೊಟ್ರು ಕೂಡ ಸಾಕು ಸರ್.
ಹೌದು, ಸೋಲಾರ್ ವ್ಯವಸ್ಥೆ ಕೊಟ್ಟರೆ ಸಾಕು.
ಹಾಂ
ಹ್ಞೂ ಸೊ ಈ ರೀತಿ ಪಾಪ ಅವರ ಒಂದು ಹಳಲನ್ನು ತೋಡ್ಕೊಳ್ತಾ ಇದ್ದಾರೆ. ನಮಗೆ ಒಂದು ಸೋಲಾರ್ ಸೌಲಭ್ಯ ಕೊಟ್ಟರೆ ಸಾಕು ಸಹ, ಈ ಥರ ಬಂದು ಆನೆಗಳು ಬಂದು ಡೈರೆಕ್ಟ್ ಮನೆಗೆ ಬಂದು ನುಗ್ಗುತ್ತೆ, ಈ ಥರ ಎಲ್ಲ ಬೆಳೆ ನಾಶವನ್ನು ಮಾಡ್ತದೆ. ನಮಗೆ ಒಂದು ಸೋಲಾರ್ ವ್ಯವಸ್ಥೆ ಇಲ್ಲ, ಎಲ್ಲ ಕಡೆನೂ ಇದೆ, ನಮಗಿಲ್ಲ. ಈ ಥರ ಅವರ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ಕೆಲವು ಕಡೆ ಸೋಲಾರ್ ಎಲ್ಲ ಕಿತ್ತು ಎಲ್ಲ ಒದರೋಗಿದೆ, ಅವು ಸಹ ವರ್ಕ್ ಆಗಲ್ಲ. ನಾವು ಬೆಳೆ ಬೆಳೆದು ನಮ್ಮ ಜೀವನ ನಡೆಸೋದೇ ತುಂಬ ಸಂಕಷ್ಟ ಸರ್ ಅಂತಕ್ಕಂಥ ಒಂದು ಅನಿಸಿಕೆಯನ್ನು
ಅಣ್ಣ ಮೇಲೆ
ಸೋಲಾರ್ ಕೊಟ್ಟಿರ್ಬೋದು.
ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಆದ್ದರಿಂದ ದಯವಿಟ್ಟು ಸಂಬಂಧಪಟ್ಟವರು ಇವ್ರಿಗೆ ಸೂಕ್ತ ಸೂಕ್ತ ವ್ಯವಸ್ಥೆಗಳನ್ನು ಮಾಡಿಕೊಡಿ.
ಇರೋಣ. ನಾನು ಇದು ಎಲ್ಲ ಎಲ್ಲ ಇದೆ ಸತ್ಯ ಎಲ್ಲ ತೋ
ಸೊ ಇವ್ರಿಗಾಗ್ತಕ್ಕಂಥ ಬೆಳೆನ ಸಹ ನಮ್ಮ ರೈತ ರೈತ ಬಾಂಧವರು ನಮ್ಮ ದೇಶದ ಬೆನ್ನೆಲುಬು, ಅದನ್ನ ದಯವಿಟ್ಟು ಮರೆಯಬೇಡಿ. ಸಂಬಂಧಪಟ್ಟವರು ಇವ್ರಿಗೆ ಸೂಕ್ತ ವ್ಯವಸ್ಥೆಗಳನ್ನು ಮಾಡಿಕೊಡಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಪ್ಪ, ಅಷ್ಟೇ.
ಅಣ್ಣ ಬಾ, ಆಧಾರ್ ಕಾರ್ಡು ಎಲ್ಲ ಪ್ರತಿಯೊಂದು ತೋರಿಸ್ತೀನಿ.
ಅದನ್ನೇನು ತೋರಿಸ್ತಾ ಅದಕ್ಕೆ ಮನೆ ಇಲ್ವಾ ಇಲ್ಲಿ, ನೀನೇ ಇಲ್ವಾ, ಊರಿಲ್ವಾ? <laughs> ಆಧಾರ್ ಕಾರ್ಡ್ ಎಲ್ಲ ತೋರಿಸ್ತೀನಿ ಅಂತಿದ್ದೆಲ್ಲ ಮರೆಯ, ಆಧಾರ್ ಕಾರ್ಡ್ ತಗೊಂಡು ಏನು ಮಾಡಿದೆ? ಸೊ ಈ ರೀತಿ ಏನೋ ಹಲಸು, ಹಲಸಿನ ಹಣ್ಣು ಮತ್ತು ರಾಗಿ ಬೆಳೆ, ಜೋಳ, ಈ ಥರ ಏನೋ ಒಂದು ಅವ್ರ ಜೀವನೋಪಯೋಗಕ್ಕೆ ಏನು ಬೇಕೋ ಆ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. ಪಾಪ ಅದನ್ನೆಲ್ಲ ಈ ಆನೆಗಳು, ಕೋತಿಗಳು, ಹಂದಿಗಳು ಬಂದು ದಾಳಿ ಮಾಡಿ ಈ ಗ್ರಾಮದ ಜನತೆಯ ಒಂದು ಜೀವನವನ್ನು ಕಂಗೆಡಿಸ್ತಾ ಇದೆ. ಆದ್ದರಿಂದ ದಯವಿಟ್ಟು ಸರ್ಕಾರ ಹೆಚ್ಚಿನ ಮನ್ನಣೆಯನ್ನು ನೀಡಿ ಇಲ್ಲಿನ ಒಂದು ಸಾರ್ವಜನಿಕ ವಲಯಕ್ಕೆ ಸೂಕ್ತ ಸೂಕ್ತ ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕು. ಸೊ ಇವ್ರು ಬೇಕಾದಂತಹ ಅಗತ್ಯ ಸೌಲಭ್ಯವನ್ನು ನೀಡಿದ್ದಲ್ಲಿ ಇವರು ಎಲ್ಲ ತರಹದ ಸಮಸ್ಯೆಗಳನ್ನು ಇವರ ಎಲ್ಲ ತರಹದ ಸಮಸ್ಯೆಗಳನ್ನು ಬಗೆಹರಿಸಬಹುದು ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಸೊ ಮನೆ ಹತ್ರಕ್ಕೆ ಬರ್ತದೆ ಸರ್ ಆನೆಗಳು ಅಂತಕ್ಕಂಥ ಒಂದು ಮಾಹಿತಿ ತಿಳಿಸ್ತಾ ಇದ್ದಾರೆ. ಸೊ ಇದುವೇ ಕೊಕ್ಕಬೋರೆ ಗ್ರಾಮ. ಸುಮಾರು ನೂರೈವತ್ತರಿಂದ ಇನ್ನೂರು ಮನೆ ಹತ್ತತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲ ದೂರ ದೂರದಲ್ಲಿದೆ ನೋಡಿ, ಇಲ್ಲೊಂದು ಏಳೆಂಟು ಮನೆ, ಅಲ್ಲೊಂದು ಏಳೆಂಟು ಮನೆ, ಹಿಂಗೆ ಎಲ್ಲ ದೂರ ದೂರ ಇದೆ. ಹಾಗೆ ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ನಮಗೆ ತೋಕರೆ ಅಂತ ಒಂದು ಗ್ರಾಮ ಸಿಗುತ್ತೆ, ಅದಾದ ನಂತರ ದೊಡ್ಡನೆ ಗ್ರಾಮ ಸಿಗುತ್ತೆ.
ಕಡೆ ದೊಡ್ಡನೆ.
ಎಲ್ಲ ಗ್ರಾಮಸ್ಥರು ಈ ಕುಗ್ರಾಮ ಅಂದರೆ ಏನು ಕುಗ್ರಾಮ ಏನೂ ಇಲ್ಲ, ಇದು ಕುಗ್ರಾಮ ಗಿಗ್ರಾಮ ಎಂಥದ್ದು ಅಲ್ಲ, ಇದು ಮಾಮೂಲಿ ಗ್ರಾಮನೇ. ಅಂದರೆ ಇವ್ರಿಗೆ ಬೇಕಾದ ಸೌಲಭ್ಯವನ್ನು ನಮ್ಮ ಕರ್ನಾಟಕ ಸರ್ಕಾರ ಕೊಟ್ಟಿಲ್ಲ, ಇದಿಷ್ಟೇ. ಯಾಕಂದರೆ ಇಲ್ಲಿ ಎಲ್ಲರಂತೆ ಬೆಳೆ ಬೆಳೀತಾರೆ, ಜನಜೀವನ ತುಂಬ ಚೆನ್ನಾಗೇ ಇದೆ. ಸೊ ಇವ್ರಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳು ಕೊಟ್ಟಿಲ್ಲ. ಅದನ್ನು ದಯವಿಟ್ಟು ಸರ್ಕಾರ, ಆಮೇಲೆ ಕ್ಷೇತ್ರದ ಎಮ್ ಎಲ್ ಎ ಅವರು ಇಲ್ಲಿನ ಗ್ರಾಮದ ಜನತೆ ಅಂದ್ರೆ ನಮ್ಮ ಏನು ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಬೇಡಗಂಪಣ ಅರ್ಚಕರು, ಬೇಡಗಂಪಣ ಕುಲ ಬಾಂಧವರ ಒಂದು ಆಶೀರ್ವಾದ ನಮ್ಮ ಎಮ್ ಎಲ್ ಎ ಅವ್ರ ಮೇಲೆ ಸದಾ ಇದೆ. ಸೊ ಅದನ್ನ ದಯವಿಟ್ಟು ಎಮ್ ಎಲ್ ಎ ಅವರು ಉಳಿಸ್ಕೊಬೇಕಾಯ್ತದೆ. ಯಾಕಂದ್ರೆ ಅವರು ಆಶೀರ್ವಾದಿಸಿ ಅವರ ಒಂದು ಗೆಲುವಿಗೆ ತುಂಬಾ ಸಹಕಾರಿಯಾಗಿರ್ತಾರೆ. ಅದನ್ನ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಅವರು ಯಾವುದೇ ಕಾರಣಕ್ಕೂ ಮರೆಯತಕ್ಕದ್ದಲ್ಲ. ಇವ್ರಿಗೆ ಬೇಕಾದಂತಹ ಒಂದು ಸೋಲಾರ್ ವ್ಯವಸ್ಥೆ ಇರ್ಬೋದು, ಇನ್ನಿತರ ಎಲ್ಲ ಎಲ್ಲ ತರಹದ ಒಂದು ಸೌಲಭ್ಯಕ್ಕೆ ಆ, ಒಂದು ಉತ್ತೇಜನವನ್ನ ನೀಡಬೇಕಂತ ಈ ಸಂದೇಶದ ಮೂಲಕ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ. ಹಾಗೆ ನಮ್ಮ ಕ್ಷೇತ್ರದ ಎಲ್ಲ ಅಧಿಕಾರಿ ವೃಂದದವರಲ್ಲಿ ಮನವಿ ಮಾಡ್ಕೊಳ್ತೀವಪ್ಪ.
ಇಲ್ಲ, ಇದೊಂದು ಬರೋಕ್ಕಾಗಲ್ಲ
ಅದೇ ಇಲ್ಲೆಲ್ಲ ತೊಪ್ಪೆ ಹಾಕೋದಲ್ಲ ಇಲ್ಲಿ.
ನೋಡಿ ಸರ್.
ಅಯ್ಯಯ್ಯೋ, ನದ್ದಿ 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 ತಾನೇ ಅದು.
ಹ್ಞೂ ಹಾಂ, ನದಿ, ಆನೆ ನದಿಯೇ.
ನಾನು ತೊಪ್ಪೆ ಅನ್ಬಿಟ್ಟೆ. ಅದಕ್ಕೂ ನಮ್ಗೆ ಒಂದಷ್ಟು ಜನ ಬೈತಾರೆ ಹಾಕೊಂಡು.
ಹಾಂ
ಇಲ್ಲಿ ನಿಂತ್ಕೊಂಡು ಬಂದು ಇದೆಲ್ಲ ಅಳಸೆಲ್ಲ ಉದುರಿಸ್ಬಿಡ್ತು.
ಹಾಂ, ಎಲ್ಲ ಬಂದು ನಿಂತ್ಕೊಂತ ಸರ್, ನಾವು ಹೊರಗಡೆಗೆ ಬರೋಕ್ಕಾಗಲ್ಲ.
ಅಯ್ಯಯ್ಯೋ, ಇದೆಲ್ಲ ಕಿತ್ತಾಕ್ಬಿಡ್ತಾ ಇವೆಲ್ಲ?
ಹಾಂ, ಇದೆಲ್ಲ ಎಲ್ಲ ಕಿತ್ತಾಕಿರೋದ ಸರ್.
ಅಯ್ಯಯ್ಯಯ್ಯೋ, ಹಾಂ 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 ಸರಿ ಆಯ್ತಪ್ಪ. ಹ್ಞೂ ಮಹೇಶಣ್ಣ,
ನಮಗೆ ಲಾಸ್ಟ್ಲಿ ಒಂದು ಏನೋ ಒಂದು ಒಂದು ಸೌಲಭ್ಯ ನಿಮ್ಮಿಂದ ಅರುವೆ.
ನಮ್ಮಿಂದ ಎಲ್ಲದ್ದು ಸರ್ಕಾರ ಮನ್ಸು ಮಾಡ್ಬೇಕು, ನಾವೇನು ಮಾಡೋದು ಸೌಲಭ್ಯ?
ಏನು
ನಾವೇನಪ್ಪ ಅಂದ್ರೆ ಯಾರು ದಾನಿಗಳು ಬಂದಾಗ ಒಂದು ಸ್ವೆಟರು, ಒಂದು ಬೆಡ್ಶೀಟು, ಈಗ ಲಾಸ್ಟ್ ಟೈಮ್ ಕೊಟ್ವಲ್ಲ ಗೊತ್ತಲ್ಲ, ಆ ರೀತಿ ಕೆಲಸ ಮಾಡ್ಬೋದು ಅಷ್ಟೇ.
ಆಯ್ತಾ ಗೊತ್ತು, ಬ್ಯಾಗ್ ಎಲ್ಲ ಕೊಟ್ರಿ ಅಲ್ಲ. ಹ್ಞೂ
ಈಗ ದಾನಿಗಳು ಬರ್ತಾರೆ. ಈಗ ದೊಡ್ಡನೆ ಗ್ರಾಮಕ್ಕೆ ಹಾಕಿದ್ದೀವಿ ಆಗಸ್ಟ್ ಹದಿನೈದಕ್ಕೆ ಒಂದು ಒಳ್ಳೆ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾ ಇದ್ದಾರೆ ದಾನಿಗಳು ಗ್ರಾಮದವ್ರಿಗೆ.
ಹ್ಞೂ
ಹಾಂ, ನೆಕ್ಸ್ಟ್ ಆಮೇಲೆ ನಿಮ್ಮ ನಿಮ್ಮ ಗ್ರಾಮಕ್ಕೆ ಹಾಕ್ಸ್ಕೊಟ್ಟವು.
ಏನು ನಿಮ್ಮ
ಹಾಂ, ನಿಮ್ಮ ಗ್ರಾಮಕ್ಕೂ ಮಾಡಿಸ್ಕೊಡ್ತೀವಿ.
ಆಯ್ತು ಆಯ್ತು.
ಹಾಂ, ಎಲ್ಲ ಸರಿ. ನೀನು ಚಡ್ಡಿ ಹಾಕೊಂಡು ನಿಂತಿದ್ದೆ, ಅದೇ ಪ್ರಾಬ್ಲಮ್ಮು.